Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ಮೇಷರಾಶಿ ಓವರ್ವ್ಯೂ.
ಅನಿರೀಕ್ಷಿತವಾಗಿ ಬಂದಂತಹ ಸಮಸ್ಯೆ ಇಂದು ನಿಮ್ಮನ್ನು ಯಾವುದಾದರೂ ತೊಂದರೆಯಲ್ಲಿ ಸಿಗಿಸಬಹುದು. ಈ ಸಮಸ್ಯೆ ನಿಮ್ಮ ಕೆಲಸದಲ್ಲೂ ಹೆಚ್ಚು ಕಡಿಮೆ ಮಾಡಬಹುದು. ಸಮಯದ ಈ ಎಚ್ಚರಿಕೆಗೆ ಹಠದಿಂದ ಎದುರಿಸಿ ಹಾಗೂ ಗೆಲುವನ್ನು ಪಡೆಯಿರಿ. ನೀವು ಮತ್ತೆ ಸರಿಯಾದ ದಾರಿಗೆ ಬಂದು ಬಿಡುವಿರಿ.
ಮೇಷರಾಶಿ ರೋಮಾನ್ಸ್.
ಇಂದು ನಿಮ್ಮ ಪ್ರೀತಿಯಿಂದ ತುಂಬಿದ ಜೀವನದಲ್ಲಿ ಜಗಳ ಬರುತ್ತದೆ. ಏನೋ ಕಾರಣಕ್ಕೆ ನಿಮ್ಮ ಸಂಗಾತಿಯನ್ನು ನಿಮ್ಮ ಶತ್ರು ಮಾಡಿಕೊಳ್ಳಬೇಡಿ. ಮುಗಿದು ಹೋದ ದಿನಗಳಿಗೆ ನಿಮ್ಮ ಸಂಗಾತಿಯನ್ನು ದೂಷಿಸಬೇಡಿ. ಇದರಿಂದ ಇನ್ನೂ ದೂರ ಜಾಸ್ತಿಯಾಗುತ್ತದೆ. ಇದರಿಂದ ಅಂತ್ಯ ಚೆನ್ನಾಗಿರುವುದಿಲ್ಲ.
ಮೇಷರಾಶಿ ಕರಿಯರ್.
ನೀವು ಈ ರೀತಿಯಲ್ಲಿ ಯೋಚಿಸುತ್ತಿದ್ದರೆ ನಿಮ್ಮ ಭವಿಷ್ಯವನ್ನು ಯಾವ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಕೊಡುವುದು ಎಂದು ನೀವು ಇಂದಿನ ದಿನ ನಿಮ್ಮ ಜೀವನ ಸಂಗಾತಿಯ ಸಲಹೆ ಪಡೆಯಿರಿ. ನೀವು ನೋಡುತ್ತೀರಿ ಅವರು ತುಂಬ ಚೆನ್ನಾಗಿರುವ ಶ್ರೋತೃ ಎಂದು. ನಿಮಗೆ ಸರಿಯಾದ ನಿರ್ಣಯ ಮತ್ತು ಸಲಹೆ ತೆಗೆದುಕೊಳ್ಳಲು ಸರಿಯಾಗಿದೆ. ಈ ಸಲಹೆಯನ್ನು ಒಪ್ಪಿಕೊಳ್ಳಿ ಮತ್ತು ನೀವು ಇದರ ಲಾಭವನ್ನು ಪಡೆದುಕೊಳ್ಳಿ.
ಮೇಷರಾಶಿ ಫೈನಾನ್ಸ್.
ಇಂದು ಭವಿಷ್ಯಕ್ಕಾಗಿ ಮತ್ತು ನಿಮಗಾಗಿ ಯಾವುದಾದರೂ ಯೋಜನೆಯನ್ನು ಹಾಕಿ. ನೀವು ನಿಮ್ಮ ಯೋಜನೆ ಹಾಗೂ ಲಕ್ಷ್ಯವನ್ನು ನಿಶ್ಚಿತಗೊಳಿಸಿ. ನಂತರ ಅವು ಭಾಗವಾಗಿರುವಂತಹ ಯೋಜನೆಯಲ್ಲಿ ನಿಮ್ಮ ಲಕ್ಷ್ಯವನ್ನು ಪಡೆಯುವುದು ಸುಲಭವಾಗುವುದು. ಅದಕ್ಕೆ ನೀವು ಅದರ ಪ್ರಕಾರ ಆರ್ಥಿಕ ಯೋಜನೆಯನ್ನು ಹಾಕುವ ಅವಶ್ಯಕತೆ ಇದೆ.
ಮೇಷರಾಶಿ ಹೆಲ್ತ್.
ಇಂದು ನಿಮಗೆ ಹೊಟ್ಟೆಯ ತೊಂದರೆಯಿಂದ ಆರಾಮ ದೊರೆಯುವುದು. ಬರ್ಗರ್, ಪಿಜ್ಜಾವನ್ನು ತಿನ್ನಬೇಡಿ, ಏಕೆಂದರೆ ನೀವು ಆರೋಗ್ಯದ ಬಗ್ಗೆ ಗಮನ ವಹಿಸಬೇಕು. ಒಳ್ಳೆಯದನ್ನೇ ತಿನ್ನಿ. ನಿಮ್ಮ ರಾತ್ರಿಯ ಊಟವನ್ನು ಸರಿಯಾದ ಸಮಯದಲ್ಲಿ ಊಟ ಮಾಡಿ. ಇದರಿಂದ ನಿಮ್ಮ ಪಚನಕ್ರಿಯೆ ಆರೋಗ್ಯವಾಗಿರುವುದು.
ವೃಷಭ ರಾಶಿ ಓವರ್ವ್ಯೂ.
ಇಂದು ನೀವು ಸ್ವಲ್ಪ ನಿರಾಶೆಯನ್ನು ಅನುಭವಿಸುವಿರಿ. ಆದರೆ ಇಂದು ನೀವು ಹೇಗೆ ನಿಮ್ಮ ಜೀವನದಿಂದ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಕಳಿಸಬಹುದು ಎಂಬ ಮಾತಿನ ಬಗ್ಗೆ ಗಮನ ಹರಿಸುವಿರಿ. ದೂರು ನೀಡುವುದರಿಂದ ಏನೂ ಆಗುವುದಿಲ್ಲ. ಬದಲಿಗೆ ನಿಮ್ಮ ಹಾಗೂ ನಿಮ್ಮ ಅಕ್ಕಪಕ್ಕದವರ ಮೂಡ್ ಹಾಳಾಗುತ್ತದೆ. ನಿಮ್ಮ ಸ್ವಲ್ಪ ಪ್ರಯತ್ನದಿಂದಲೇ ನಿಮ್ಮ ಖುಷಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಈ ದಿಶೆಯಲ್ಲಿ ಹೆಜ್ಜೆಯನ್ನು ಮುಂದಿಡಿ. ಇದರಿಂದ ನಿಮಗೆ ಲಾಭವಾಗುವುದರ ಜೊತೆಗೆ ಬೇರೆಯವರಿಗೂ ಲಾಭವಾಗುತ್ತದೆ.
ವೃಷಭ ರಾಶಿ ರೋಮಾನ್ಸ್.
ನಿಮಗೆ ಅನಿಸುತ್ತದೆ ಏನೂ ಕಾರಣವಿಲ್ಲದೆ ನೀವು ನಿಮ್ಮ ಸಂಗಾತಿಯ ಮೇಲೆ ಕೋಪ ತೋರಿಸಬೇಡಿ. ನಿಮ್ಮ ಉಚಿತ ವ್ಯವಹಾರದಿಂದ ನಿಮ್ಮ ತಪ್ಪನ್ನು ದೂರ ಮಾಡಲು ಪ್ರಯತ್ನಿಸಿ.
ವೃಷಭ ರಾಶಿ ಕರಿಯರ್.
ಇಂದಿನ ದಿನ ಸಂಭಾವನೆಗಳಿಂದ ತುಂಬಿ ಹೋಗುತ್ತದೆ. ಅದರಲ್ಲಿ ವ್ಯವಸ್ಥಾಪನೆಯು ಜೊತೆ ಸೇರಿದ ಉತ್ತರದಾಯಿತ್ವದ ನಿಮ್ಮ ಭಾರವನ್ನು ಪಡೆದುಕೊಳ್ಳುತ್ತೀರಿ. ಈ ರೀತಿಯ ಲಾಭವನ್ನು ಪಡೆಯಿರಿ. ನಿಮಗೂ ಗೊತ್ತಿದೆ, ಒಗ್ಗಟ್ಟಾಗಿ ಕ್ಷಮತೆಯನ್ನು ಕೋರುವ ಕೆಲಸವು ನಿಮಗೆ ಯಾವಾಗಲೂ ಕೆಟ್ಟದನ್ನು ಮಾಡುವುದಿಲ್ಲ.
ವೃಷಭ ರಾಶಿ ಫೈನಾನ್ಸ್.
ಕಷ್ಟಗಳಿರುವಂತಹ ದೊಡ್ಡ ವ್ಯವಹಾರವನ್ನು ಮತ್ತು ಸಣ್ಣ ವ್ಯವಹಾರವನ್ನು ಅಳತೆ ಮಾಡಿ.
ಸಣ್ಣ ರಿಸ್ಕ್ ವ್ಯವಹಾರದಲ್ಲಿ ಹಣವನ್ನು ಕೂಡ ಹೂಡಿ. ಇಂದಿನ ಸ್ಟಾಕ್ ಮಾರ್ಕೆಟ್ ಆಕಾಂಕ್ಷೆಯಿಂದ ಕೂಡಿದಂತೆ ಕಾಣುವುದು. ನೀವೇನಾದರೂ ದೊಡ್ಡ ವ್ಯವಹಾರದಲ್ಲಿ ಹಣ ಹೂಡಿದರೆ ನಷ್ಟವಾಗುವ ಸಂಭವವಿದೆ. ತೊಂದರೆಗಳಿರುವಂತಹ ವ್ಯವಹಾರಗಳಲ್ಲಿ ಕೈ ಹಾಕಬೇಡಿ.
ವೃಷಭ ರಾಶಿ ಹೆಲ್ತ್.
ಇಂದು ಆರೋಗ್ಯದಲ್ಲಿ ತೊಂದರೆ ಉಂಟಾಗಬಹುದು. ಊಟ ಮಾಡುವಾಗ ಸ್ವಲ್ಪ ಕಾಳಜಿ ವಹಿಸಿ. ಊಟ ಸ್ವಚ್ಛವಾಗಿ ತಯಾರಿಸಲ್ಪಟ್ಟಿರಬೇಕು. ನಿಮಗೆ ಹೊಟ್ಟೆಯ ತೊಂದರೆ ಇದ್ದರೆ ಒತ್ತಡವು ಬರಬಹುದು.
ಮಿಥುನ ರಾಶಿ ಓವರ್ವ್ಯೂ.
ಇಂದು ನೀವು ಎಂದರೆ ನಿಮ್ಮ ಅವಶ್ಯಕತೆ ಇರುವ ಸ್ನೇಹಿತನ ಮಾತು ಕೇಳಿ. ಅವನಿಗೆ ಸಹಾಯ ಮಾಡುವ ಸ್ಥಿತಿಯಲ್ಲಿ ನೀವು ಇದ್ದೀರಿ. ನಿಮ್ಮ ವ್ಯವಹಾರ ಪ್ರಶಂಸನೀಯವಾಗಿರುತ್ತದೆ. ಇಂದು ನಿಮ್ಮ ಸ್ನೇಹ ನಿಮ್ಮ ಮಿತ್ರನಿಗೆ ತುಂಬ ಲಾಭದಾಯಕವಾಗಿ ಸಾಬೀತು ಆಗುತ್ತದೆ ಹಾಗೂ ಭವಿಷ್ಯದಲ್ಲಿ ಅವರು ಕೂಡ ನಿಮ್ಮ ಸಹಾಯಕ್ಕೆ ತಯಾರಾಗಿರುವರು.
ಮಿಥುನ ರಾಶಿ ರೋಮಾನ್ಸ್.
ಇಂದು ನೀವು ನಿಮ್ಮ ಸಂಗಾತಿಯ ಜೊತೆ ಇರುತ್ತೀರಿ. ಹಿಂದಿನ ಸ್ವಲ್ಪದ ಸಮಯದಿಂದ ತಪ್ಪಿಸಿಕೊಳ್ಳುತ್ತೀರಿ.
ಮಿಥುನ ರಾಶಿ ಕರಿಯರ್.
ಒಬ್ಬ ಆರೋಗ್ಯಕರ ಪ್ರತಿಸ್ಪರ್ಧಿ ಇರುವುದರಿಂದ ನೀವು ನಿಮ್ಮ ಪ್ರತಿಭೆಯನ್ನು ಎದುರು ತರುವಿರಿ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಹಾಗೂ ಎಲ್ಲರ ಸಮಕ್ಷಮದಲ್ಲಿ ಪ್ರಸ್ತುತಪಡಿಸುವುದು ಹೆಚ್ಚಾಗುವುದು. ಇಂದಿನ ದಿನವಿಡೀ ವ್ಯವಸ್ಥಿತರಾಗಿ ಎಲ್ಲರಿಗಾಗಿ ಸಂತೋಷವನ್ನುಂಟು ಮಾಡುವ ಕೆಲಸ ಮಾಡುತ್ತಿರುವಿರಿ. ಈ ರೀತಿಯಲ್ಲಿ ಪ್ರತಿಸ್ಪರ್ಧಿಯ ವಾತಾವರಣದ ಸಹಾಯದಿಂದ ನೀವು ನಿಮ್ಮ ಭವಿಷ್ಯದಲ್ಲಿ ಸರಿಯಾದ ಹೆಜ್ಜೆಯನ್ನು ಇಡುವಿರಿ.
ಮಿಥುನ ರಾಶಿ ಫೈನಾನ್ಸ್.
ಇಂದು ನೀವು ನಿಮ್ಮ ಸಂವಾದ ಮತ್ತು ಸಂಪರ್ಕಗಳಲ್ಲಿ ಎಚ್ಚರಿಕೆಯಿಂದ ಇರುವಿರಿ, ಏಕೆಂದರೆ ಇದರಿಂದ ಆದ ಒಂದು ಸಣ್ಣ ತಪ್ಪು ನಿಮ್ಮ ತಿಜೋರಿಯ ಮೇಲೆ ಪ್ರಭಾವ ಬೀರಬಹುದು. ನೀವು ಉಪಕರಣಗಳನ್ನು ಖರೀದಿಸಲು ಆರ್ಡರ್ ಕೊಡುತ್ತಿದ್ದರೆ ಅದರ ಪ್ರಮಾಣ ಮತ್ತು ಅದರ ಮೌಲ್ಯದ ಬಗ್ಗೆ ಕಣ್ಣಾಡಿಸಿ. ಇಲ್ಲದಿದ್ದರೆ ಯಾರಿಗೆ ಗೊತ್ತು, ಹೆಚ್ಚು ಹಣವನ್ನು ಖರ್ಚು ಮಾಡಬೇಕಾಗಬಹುದು. ಎಲ್ಲಿಯಾದರೂ ಸರಿಯಾದ ವಿವರ ಇಟ್ಟುಕೊಳ್ಳುವುದರಿಂದ ನೀವು ಸುರಕ್ಷಿತವಾಗಿರುವಿರಿ.
ಮಿಥುನ ರಾಶಿ ಹೆಲ್ತ್.
ಇಂದು ನೀವು ನಿಮ್ಮ ಆರೋಗ್ಯವನ್ನು ತೆಗೆದುಕೊಂಡು ಹೆಚ್ಚು ಟೆನ್ಷನ್ ಆಗುವುದಿಲ್ಲ. ಬದಲಿಗೆ ನೀವು ನಿಮ್ಮ ಹತ್ತಿರದವರು ಕಾಯಿಲೆ ಬಿದ್ದಿರುವುದರ ಬಗ್ಗೆ ಚಿಂತಿಸುತ್ತಿರುವಿರಿ. ನಿಮ್ಮ ಮೇಲೆ ಒತ್ತಡ ಹೆಚ್ಚುತ್ತದೆ. ಆದ್ದರಿಂದ ನೀವು ನಿಮ್ಮ ಬಗ್ಗೆಯೂ ಕಾಳಜಿ ವಹಿಸಿ, ಯಾಕೆಂದರೆ ನಿಮ್ಮ ಆರೋಗ್ಯ ಹಾಳಾಗಬಾರದು.
ಕರ್ಕ ರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ನಿರ್ಣಯಗಳ ಮೇಲೆ ದೃಢವಾಗಿರಿ ಹಾಗೂ ಬೇರೆಯವರ ವಿಚಾರಗಳಿಂದ ಪ್ರಭಾವಿತರಾಗಬೇಡಿ. ನೀವು ನಿಮ್ಮ ವಿಚಾರಗಳನ್ನೇ ಕೇಳುವುದು ಒಳ್ಳೆಯದು. ನಿಮ್ಮ ಮೇಲೆ ಅವರ ವಿಚಾರಗಳನ್ನು ಹೇರಲು ಬಿಡಬೇಡಿ. ಇಂದು ನಿಮ್ಮೊಳಗಿನ ಧ್ವನಿಯೇ ನಿಮ್ಮ ನಿಜವಾದ ಜೊತೆಗಾರನಾಗುವುದು.
ಕರ್ಕ ರಾಶಿ ರೋಮಾನ್ಸ್.
ಇಂದು ನೀವು ರೊಮ್ಯಾನ್ಸ್ ತುಂಬಿದ ಜೀವನವನ್ನು ಶಾಂತಿಯಾಗಿ ಕಾಪಾಡಿಕೊಳ್ಳಿ. ನಿಮ್ಮ ಸರಿಯಾದ ಯೋಚನೆಯು ಸಮಸ್ಯೆಯನ್ನು ದೂರ ಮಾಡುತ್ತದೆ. ವಾತಾವರಣ ಪುನಃ ಸಾಮಾನ್ಯವಾಗುತ್ತದೆ. ಇದರಿಂದ ನೀವು ನಿಮ್ಮ ಸಂಗಾತಿಯಿಂದ ದೂರ ಹೋದರೂ ಪರವಾಗಿಲ್ಲ.
ಕರ್ಕ ರಾಶಿ ಕರಿಯರ್.
ನಿಮ್ಮ ಅಭಿಭಾವಕರು ಯಾವುದೋ ರೀತಿಯ ಕೆಲಸ ಮಾಡುತ್ತಿದ್ದರೆ ಅವರು ನಿಮ್ಮನ್ನು ಅವರ ಕಡೆಗೆ ಎಳೆದುಕೊಳ್ಳಲು ನೋಡುತ್ತಾರೆ. ನಿಮಗೆ ನಿಮ್ಮ ನಿರ್ಣಯವು ಸರಿ ಎನಿಸುತ್ತದೆ. ನಿಮಗೆ ಯಾವುದೇ ರೀತಿಯ ಪಶ್ಚಾತ್ತಾಪ ಆಗುವುದಿಲ್ಲ.
ಕರ್ಕ ರಾಶಿ ಫೈನಾನ್ಸ್.
ಆರ್ಥಿಕ ವಿಷಯವಾಗಿ ನೀವು ಯಾವುದಾದರೂ ದೊಡ್ಡ ನಿರ್ಣಯ ತೆಗೆದುಕೊಳ್ಳುವಿರಿ. ಸರಿಯಾದ ನಿರ್ಣಯ ನೀವು ಅಭಿವೃದ್ಧಿಯಾಗಲು ಸಹಾಯ ಮಾಡುವುದು. ನೀವು ನಿಮ್ಮ ಆರ್ಥಿಕ ಸಲಹೆಗಾರನ ಮಾತನ್ನು ಚೆನ್ನಾಗಿ ಕೇಳುವಿರಿ. ಇಂದು ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣ ಹೂಡಲು ಯೋಚಿಸಿದ್ದರೆ ಇಂದು ಒಳ್ಳೆಯ ದಿನ.
ಕರ್ಕ ರಾಶಿ ಹೆಲ್ತ್.
ಇಂದು ನಿಮ್ಮ ಆರೋಗ್ಯ ಚೆನ್ನಾಗಿ ಇರುವುದು. ನಿಮ್ಮ ಆತ್ಮವಿಶ್ವಾಸ ಎತ್ತರದಲ್ಲಿ ಇರುವುದು. ಎಲ್ಲರೊಡನೆ ಬೆರೆತು ನಿಮ್ಮ ಒಳ್ಳೆಯ ಅವಸ್ಥೆ ಇದೆ. ನೀವು ಆನಂದವನ್ನು ಅನುಭವಿಸಿ. ಜಿಮ್ಗೆ ಹೋಗಿ ಹಾಗೂ ಸಿಕ್ಕಿರುವ ಅವಕಾಶದ ಲಾಭ ಪಡೆಯಿರಿ.
ಸಿಂಹರಾಶಿ ಓವರ್ವ್ಯೂ.
ಇಂದು ನೀವು ಯಾವುದಾದರೂ ಉತ್ಸವವನ್ನು ಆಚರಿಸಲು ತಯಾರಾಗಿರಿ. ಸ್ನೇಹಿತರು ಹಾಗೂ ನೆಂಟರು ಒಟ್ಟಿಗೆ ಸೇರಿ ಚೆನ್ನಾಗಿ ಮಜಾ ಮಾಡುವಿರಿ. ಅದರ ಸಿಹಿ ನೆನಪನ್ನು ನೀವು ಜೀವನ ಪೂರ್ತಿ ಮರೆಯುವುದಿಲ್ಲ. ಇಂದಿನ ದಿನ ಒಬ್ಬರಿಗೊಬ್ಬರು ಕೂಡಿ ಚೆನ್ನಾಗಿ ಮಜಾ ಮಾಡುವುದಾಗಿದೆ.
ಸಿಂಹರಾಶಿ ರೋಮಾನ್ಸ್.
ಇಂದು ನಿಮ್ಮ ಭಾವನೆಯನ್ನು ವ್ಯಕ್ತಪಡಿಸಿ. ನಿಮ್ಮ ಸಂಗಾತಿಯಿಂದ ತುಂಬ ಸಹಯೋಗ ದೊರೆಯುತ್ತದೆ. ನೀವು ಅಂದುಕೊಂಡಂತೆ ನಿಮ್ಮ ಮನೆಯು ಪ್ರೀತಿ ಪ್ರೇಮದಿಂದ ತುಂಬಿರುತ್ತದೆ.
ಸಿಂಹರಾಶಿ ಕರಿಯರ್.
ನಿಮ್ಮ ಮಹತ್ವಪೂರ್ಣ ಕೆಲಸಗಳೆಲ್ಲವೂ ಪೂರ್ಣವಾಗುವುದು. ನಿಮ್ಮ ಎಲ್ಲಾ ಯೋಜನೆಗಳು ಹಾಗೂ ಅದರ ಹಿಂದಿರುವ ವಿಚಾರಗಳು ಸಫಲವಾಗಿರುವುದು. ಈಗ ನೀವು ನಿಮ್ಮ ಕಡೆಯಿಂದ ಶ್ರಮಪಡಲು ಆರಂಭಿಸಿ. ಆಗ ಕಷ್ಟಕರ ಕೆಲಸವೂ ಸಹ ಸುಲಭವಾಗುವುದು. ಇಂದು ನೀವು ಇಂತಹ ಕೆಲಸವನ್ನು ಸುಲಭವಾಗಿ ಮಾಡುವುದಾದರೆ ಆ ಕೆಲಸ ಮಾಡುವ ಮೊದಲು ಹಲವು ಬಾರಿ ಯೋಚಿಸಿ. ನೀವು ಸಾಮಾನ್ಯರಾಗಿ ಕಠಿಣ ಸಮಸ್ಯೆಗಳಿಗೆ ಸರಳವಾದ ತೀರ್ಮಾನ ಕೈಗೊಳ್ಳಲು ಹುಡುಕುವಿರಿ.
ಸಿಂಹರಾಶಿ ಫೈನಾನ್ಸ್.
ಇಂದು ನಿಮಗೆ ಅನ್ನಿಸುವುದು ನಿಮ್ಮ ಹಣದಿಂದ ಬೇರೆಯವರಿಗೆ ಸಹಾಯ ಮಾಡಬೇಕು ಎಂದು. ಏಕೆಂದರೆ ನಿಮಗೆ ಗೊತ್ತಿದೆ, ಅಂತಹ ಒಳ್ಳೆಯ ಕೆಲಸಗಳಿಂದ ಭವಿಷ್ಯದಲ್ಲಿ ಒಳ್ಳೆಯ ಫಲ ದೊರೆಯುವುದು. ನಿಮ್ಮ ಖರ್ಚಂತೂ ಕಳೆಯುತ್ತದೆ. ಆದ್ದರಿಂದ ನಿಮ್ಮ ಹಣದಿಂದ ಬೇರೆಯವರಿಗೆ ಸ್ವಲ್ಪ ಸಹಾಯವಾದರೆ ನೀವೇನೂ ಕಳೆದುಕೊಳ್ಳುವುದಿಲ್ಲ. ನಿಮಗೆ ಮಾನಸಿಕ ಸಂತೋಷ ದೊರೆಯುತ್ತದೆ. ಇನ್ನೇನು ಬೇಕು?
ಸಿಂಹರಾಶಿ ಹೆಲ್ತ್.
ಇಂದು ಯಾವುದೇ ತೊಂದರೆ ಇಲ್ಲದೆ ನಿಮ್ಮ ಆರೋಗ್ಯ ಚೆನ್ನಾಗಿ ಇರುವುದು. ಆದ್ದರಿಂದ ನೀವು ಯಾವುದೇ ಕಾರಣವಿಲ್ಲದೆ ವ್ಯಾಯಾಮ ಮಾಡುವುದು ಬಿಡಬೇಡಿ. ನೆನಪಿನಲ್ಲಿಡಿ, ನೀವು ವ್ಯಾಯಾಮ ದಿನ ಮಾಡಿ ಹಾಗೂ ನೀವು ಫಿಟ್ ಆಗಿ ನಿಮ್ಮ ತೂಕ ಕಡಿಮೆ ಮಾಡಿಕೊಳ್ಳಲು ಡಯಟ್ನ ಕಡೆ ಗಮನ ಕೊಡಿ.
ಕನ್ಯಾ ರಾಶಿ ಓವರ್ವ್ಯೂ.
ಇಂದು ನೀವು ಯಾವುದಾದರೂ ಮಹತ್ವಪೂರ್ಣ ವ್ಯಕ್ತಿಯ ಸಂಪರ್ಕ ಮಾಡುವಿರಿ. ಆ ವ್ಯಕ್ತಿಯ ಎದುರಿಗೆ ನಿಮ್ಮ ಒಳ್ಳೆಯ ನಡತೆ ತೋರಿಸುವಂತೆ ಗಮನದಲ್ಲಿ ಇಟ್ಟುಕೊಳ್ಳಿ. ಈ ವ್ಯಕ್ತಿ ನಿಜ ಜೀವನದಲ್ಲಿ ನೀವು ಮುಂದೆ ಬರಲು ನಿಮಗೆ ಸಹಾಯ ಮಾಡುತ್ತಾನೆ. ಮೊದಲನೇ ಭೇಟಿಯಲ್ಲಿಯೇ ಅವರಿಗೆ ನಿಮ್ಮ ವಿಸಿಟಿಂಗ್ ಕಾರ್ಡನ್ನು ಕೊಟ್ಟುಬಿಡಿ ಹಾಗೂ ಪೂರ್ತಿ ವಿಶ್ವಾಸದಿಂದ ಅವರ ಜೊತೆಗೂಡಿ.
ಕನ್ಯಾ ರಾಶಿ ರೋಮಾನ್ಸ್.
ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ಮಧ್ಯದಲ್ಲಿ ಬೇರೆಯವರು ಪ್ರವೇಶಿಸುವ ಹೆದರಿಕೆಯಿಂದ ಹುಷಾರಾಗಿರಿ. ಇದರ ಬಗ್ಗೆ ನಿಮ್ಮ ಸಂಗಾತಿಯೊಂದಿಗೆ ಬಿಚ್ಚು ಮನಸ್ಸಿನಿಂದ ಮಾತನಾಡಿ, ಏಕೆಂದರೆ ಬೇರೆ ಹೃದಯದಿಂದ ನಿಮ್ಮ ಒಳ್ಳೆಯದನ್ನು ಬಯಸುವುದಿಲ್ಲ.
ಕನ್ಯಾ ರಾಶಿ ಕರಿಯರ್.
ಇಂದು ನಿಮಗೆ ಅನಿಸುತ್ತದೆ ಯಾರೋ ನಿಮ್ಮನ್ನು ಅವರ ಸಲಹೆಯ ಸಹಾಯದಿಂದ ಒಳ್ಳೆಯ ದಾರಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು. ಈ ರೀತಿಯ ಆಗಬಹುದು. ಆ ಸಲಹಾಕಾರರು ಪ್ರಭಾವಿ ವ್ಯಕ್ತಿಯಾಗಿರಬಹುದು. ಅವರ ಮೇಲೆ ನೀವು ನಿಮ್ಮ ಅತಿಯಾದ ನಿರ್ಣಯವನ್ನು ಅವರ ಮುಖಾಂತರ ಮಾಡುತ್ತಾ ಇರಬಹುದು.
ಈ ವ್ಯಕ್ತಿಯು ನಿಮ್ಮ ಭ್ರಮೆಗೆ ಮುಕ್ತಿ ಕೊಡುತ್ತಾ ಅವರ ಭವಿಷ್ಯಕ್ಕೆ ಸಂಬಂಧಿಸಿದ ಸರಿಯಾದ ಸಲಹೆಯನ್ನು, ಮಾರ್ಗದರ್ಶನವನ್ನು ಕೊಡಬಹುದು. ಈ ಸಮಯದಲ್ಲಿ ಅವರ ವಿಶ್ವಾಸ ಅವಶ್ಯವಾಗಿರುತ್ತದೆ.
ಡಿಸೆಂಬರ್ 7, 2009 ಕನ್ಯಾ ರಾಶಿ ಫೈನಾನ್ಸ್.
ಯಾವುದೇ ಲಾಭ ಇಲ್ಲದಂತಹ ಫೈನಾನ್ಷಿಯಲ್ ಸ್ಕೀಮ್ನಲ್ಲಿ ಬೀಳಬೇಡಿ. ಇದ್ದಕ್ಕಿದ್ದಂತೆ ಶ್ರೀಮಂತರಾಗುವಂತಹ ಅಂಥ ಸ್ಕೀಮ್ನಿಂದ ತಪ್ಪಿಸಿಕೊಂಡು ಇರಿ. ಇದರಿಂದ ನಿಮಗೆ ನಷ್ಟವೇ ಆಗುವುದು. ಆದ್ದರಿಂದ ಕನಸಿನ ಜೀವನವನ್ನು ಬಿಟ್ಟು ನಿಜ ಜೀವನಕ್ಕೆ ಬನ್ನಿ.
ಕನ್ಯಾ ರಾಶಿ ಹೆಲ್ತ್.
ಇಂದು ನಿಮ್ಮ ಎದೆಯಲ್ಲಿ ಕಫ ಹಾಗೂ ಇನ್ಫೆಕ್ಷನ್ ತೊಂದರೆ ಉಂಟಾಗಬಹುದು. ಇಂದು ನೀವು ಹೆಚ್ಚು ತಿಂಡಿ ಹಾಗೂ ಬಿಸಿಯಿಂದ ದೂರವಿರಿ. ಹಾಗೆ ಟ್ರಾಫಿಕ್ ಸಂಬಂಧಿತ ಪೊಲ್ಯೂಷನ್ನಿಂದ ದೂರವಿರಲು ಪ್ರಯತ್ನಿಸಿ. ಸಾಧ್ಯವಾದರೆ ಮುಖದ ಮೇಲೆ ಒಂದು ಬಟ್ಟೆಯನ್ನು ಇಟ್ಟುಕೊಳ್ಳಿ. ಧೂಮಪಾನದಿಂದ ದೂರವಿರಿ. ಇದನ್ನು ಮಾಡುವುದರಿಂದ ನೀವು ಕಾಯಿಲೆ ಬೀಳಬಹುದು. ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ, ಅದರಿಂದ ಕಾಯಿಲೆ ಬೇಗ ಹುಷಾರಾಗಲಿ.
ತುಲಾ ರಾಶಿ ಓವರ್ವ್ಯೂ.
ಇಂದು ನಿಮಗೆ ನಿಮ್ಮ ಪರಿವಾರದವರ ಜೊತೆ ಜಗಳವಾಗುವಂತಹ ಸಂಭವವಿದೆ. ಆದ್ದರಿಂದ ಸ್ವಲ್ಪ ನಿಮ್ಮ ಕೋಪದ ಮೇಲೆ ಹಿಡಿತವಿರಲಿ. ಒಂದು ವೇಳೆ ಯಾವುದಾದರೂ ಕಾರಣದಿಂದ ಉತ್ತೇಜಿತರಾದರೂ ವಿಷಯವನ್ನು ಅರ್ಥ ಮಾಡಿಕೊಳ್ಳುತ್ತಾ ನಿಮ್ಮ ಕೋಪದ ಮೇಲೆ ಹಿಡಿತವಿರಲಿ. ನೀವು ಜಗಳದಲ್ಲಿ ಬೀಳುವುದರಿಂದ ಅದು ನಿಮ್ಮ ಆರೋಗ್ಯದ ಮೇಲೂ ಕೆಟ್ಟ ಪರಿಣಾಮ ಬೀರಬಹುದು.
ತುಲಾ ರಾಶಿ ರೋಮಾನ್ಸ್.
ಇವತ್ತಿನ ದಿನ ಉಚಿತವಾಗಿದೆ. ನಿಮ್ಮ ಜೀವನ ಸಂಗಾತಿಯು ಕೋಪಿಸಿಕೊಳ್ಳುವ ಒಂದು ವಿಷಯದ ಬಗ್ಗೆ ಮಾತನಾಡಲು. ಇದರಿಂದ ನಿಮ್ಮ ಇಬ್ಬರ ಮಧ್ಯದಲ್ಲಿರುವ ದೂರ ಸರಿ ಹೋಗುತ್ತದೆ. ಕೊನೆಯಲ್ಲಿ ಪ್ರೀತಿ ಬರುತ್ತದೆ.
ತುಲಾ ರಾಶಿ ಕರಿಯರ್.
ಇಂದು ಕೆಲಸ ಮಾಡುವ ಕಡೆ ಸರಿಯಾದ ದಿನವಾಗಿದೆ. ನಿಮ್ಮ ಕಷ್ಟದ ಫಲವೂ ಸಿಗುತ್ತದೆ. ಕೆಲಸಗಾರರಿಗೆ ಬೋನಸ್ ಸಿಗುತ್ತದೆ. ನಿಮ್ಮ ಕಷ್ಟದ ಫಲವು ನಿಮಗೆ ಹಣದ ರೂಪದಲ್ಲಿ ಸಿಗುತ್ತದೆ. ಆಲಸ್ಯವನ್ನು ಬಿಟ್ಟು ಈ ಅವಸರದ ಲಾಭವನ್ನು ಪಡೆಯಿರಿ ಮತ್ತು ಪ್ರಯತ್ನದಲ್ಲಿ ಕಮ್ಮಿ ಆಗದ ಹಾಗೆ ನೋಡಿಕೊಳ್ಳಿ.
ತುಲಾ ರಾಶಿ ಫೈನಾನ್ಸ್.
ಮನೆ ಅಥವಾ ವಾಹನಕ್ಕೆ ಲೋನ್ ತೆಗೆದುಕೊಳ್ಳಬೇಕು ಎಂದಿದ್ದರೆ ಅದನ್ನು ಪ್ರಯತ್ನಿಸಲು ಇಂದಿನ ದಿನ ಚೆನ್ನಾಗಿದೆ. ಕಾರನ್ನು ತೆಗೆದುಕೊಳ್ಳುವ ಯೋಚನೆ ಇದ್ದರೆ ಇಂದಿನ ದಿನ ಅದನ್ನು ಖರೀದಿಸಲು ತುಂಬಾ ಒಳ್ಳೆಯ ದಿನವಾಗಿದೆ. ನಿಮಗೆ ಅನ್ನಿಸುವುದು ವಾಹನ ಖರೀದಿಸುವುದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಯಾಗುವುದು ಎಂದು.
ತುಲಾ ರಾಶಿ ಹೆಲ್ತ್.
ನೀವು ಸ್ವಲ್ಪ ಒತ್ತಡ ಹಾಗೂ ಜ್ವರದ ಬಳಿಕ ಪೂರ್ತಿ ದಿನ ತಲೆನೋವು ಅನುಭವಿಸುವಿರಿ. ಕೆಲಸದಲ್ಲಿ ಸ್ವಲ್ಪ ಶಾಂತವಾಗಿ ಕೆಲಸವನ್ನು ತೆಗೆದುಕೊಳ್ಳಿ ಹಾಗೂ ಒತ್ತಡದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ನೀವು ಪರಿಸ್ಥಿತಿಯ ಪ್ರಕಾರ ಸರಿಯಾದ ಕೆಲಸ ಮಾಡಬಹುದು.
ವೃಶ್ಚಿಕ ರಾಶಿ ಓವರ್ವ್ಯೂ.
ತುಂಬ ಹತ್ತಿರದ ಸ್ನೇಹಿತ ಇಂದು ನಿಮ್ಮ ಸಹಾಯಕ್ಕೆ ಮುಂದೆ ಬರುವರು ಹಾಗೂ ನಿಮಗೆ ಖುಷಿಯಾಗುತ್ತದೆ. ನಿಮ್ಮ ಸಂಬಂಧಗಳನ್ನು ಗಟ್ಟಿ ಮಾಡಲು ನೀವು ತುಂಬ ಪರಿಶ್ರಮ ಪಟ್ಟಿದ್ದೀರಿ. ಹಾಗೆಯೇ ನಿಮ್ಮ ಪರಿಶ್ರಮ ಸಫಲವಾಗಿದೆ. ಈ ದಿವಸ ಚೆನ್ನಾಗಿ ಮಜಾ ಮಾಡಲು ಇದೆ, ಏಕೆಂದರೆ ನಿಮ್ಮ ಸ್ನೇಹಿತನು ನಿಮ್ಮ ಜೊತೆಯಲ್ಲಿ ಇದ್ದಾನೆ.
ವೃಶ್ಚಿಕ ರಾಶಿ ರೋಮಾನ್ಸ್.
ನಿಮ್ಮ ಶಾಂತಿ ಮತ್ತು ರೊಮ್ಯಾಂಟಿಕ್ ಜೀವನದಲ್ಲಿ ನಿಮ್ಮ ಸಂಗಾತಿಯ ಜೊತೆ ಜಗಳವಾಗುತ್ತದೆ. ನಿಮ್ಮಲ್ಲಿ ಪುನಃ ಪ್ರೀತಿ ತುಂಬುತ್ತಾ ಹೋಗುತ್ತದೆ.
ವೃಶ್ಚಿಕ ರಾಶಿ ಕರಿಯರ್.
ನಿಮ್ಮ ವ್ಯವಹಾರವು ಹೊರಗಿನ ಸೌಂದರ್ಯ, ಉದಾಹರಣೆಗೆ ಫ್ಯಾಷನ್ ಅಥವಾ ಮಾಡೆಲಿಂಗ್ ಜಗತ್ತಿನದಾಗಿದ್ದರೆ ಇಂದಿನ ದಿನ ಶುಭಕರವಾಗಿದೆ. ನೀವು ಎಚ್ಚರಿಕೆಯಿಂದ ಅಥವಾ ಸಂಪರ್ಕದಲ್ಲಿ ಇರಬೇಕೆಂದು ನೆನಪಿನಲ್ಲಿರಲಿ, ಏಕೆಂದರೆ ಬಹಳಷ್ಟು ಗ್ರಾಹಕರು ಇಂದು ನಿಮಗಾಗಿ ತಯಾರಾಗಿರಬಲ್ಲರು. ಈ ಶುಭಗಳಿಗೆಯ ಪೂರ್ಣ ಲಾಭ ಪಡೆಯಿರಿ.
ವೃಶ್ಚಿಕ ರಾಶಿ ಫೈನಾನ್ಸ್.
ಇಂದಿನ ದಿನ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಬಂಡವಾಳ ಹೂಡಲು ಒಳ್ಳೆಯ ದಿನವಲ್ಲ. ಆದ್ದರಿಂದ ನಿಮಗೆ ಕೊಡುತ್ತಿರುವ ಸಲಹೆ ಏನೆಂದರೆ, ಇಂದು ಹೊಸ ವಾಹನವನ್ನು ಖರೀದಿಸಬೇಡಿ. ಇಂದು ಖರೀದಿಸುವ ವಾಹನದಿಂದ ನಿಮಗೆ ಒತ್ತಡ ಹಾಗೂ ಸಮಸ್ಯೆ ಉಂಟಾಗುವ ಸಂಕೇತವಿದೆ. ಆದ್ದರಿಂದ ವಾಹನವನ್ನು ಖರೀದಿಸುವ ಯೋಜನೆಯನ್ನು ಮುಂದೆ ಹಾಕಿ.
ವೃಶ್ಚಿಕ ರಾಶಿ ಹೆಲ್ತ್.
ಸ್ವಚ್ಛ ಜೀವನ ಶೈಲಿಯಲ್ಲಿ ಅಸುರಕ್ಷಿತವಾಗಿ ತಿನ್ನುವುದರಿಂದ ನೀವು ಕಾಯಿಲೆ ಬೀಳಬಹುದು. ಒಳ್ಳೆಯ ಆರೋಗ್ಯಕ್ಕೆ ನೀವು ನಿಮ್ಮ ಆಹಾರವನ್ನು ಮತ್ತಷ್ಟು ಉತ್ತಮಪಡಿಸಬೇಕು. ಸೊಪ್ಪು ಮತ್ತು ಹಸಿರು ತರಕಾರಿಗಳನ್ನು ನಿಮ್ಮ ದಿನಚರಿಯ ಭಾಗವನ್ನು ಆಗಿಸಿಕೊಳ್ಳಿ. ಜೊತೆಯಲ್ಲಿ ಎಕ್ಸರ್ಸೈಸ್ ಬಗ್ಗೆಯೂ ಗಮನವಹಿಸಿ.
ಧನುರಾಶಿ ಓವರ್ವ್ಯೂ.
ನಿಮಗೆ ನಿಮ್ಮ ಹಳೆಯ ಸ್ನೇಹ ವಾಪಸ್ಸು ಸಿಗಬಹುದು, ಆದರೆ ಇದಕ್ಕೆ ನೀವೇ ಮೊದಲ ಹೆಜ್ಜೆಯನ್ನು ಇಡಬೇಕು. ನಿಮ್ಮ ಕೋಪಗೊಂಡ ಸ್ನೇಹಿತನಿಗೆ ಸಂದೇಶ ತಲುಪಿಸುವಲ್ಲಿ ನಿಮ್ಮ ಹೃದಯ ಹಾಗೂ ನಿಮ್ಮ ಬುದ್ಧಿ ನಿಮಗೆ ಪೂರ್ತಿ ಜೊತೆ ನೀಡುತ್ತದೆ. ನಿಮ್ಮ ಸ್ನೇಹದಲ್ಲಿ ಸುಧಾರಣೆ ಬರುವುದರಿಂದ ನಿಮಗೆ ಹೆಚ್ಚು ಸಂತೋಷವಾಗುವುದು ಹಾಗೂ ಪ್ರೀತಿಯು ಹೆಚ್ಚುವುದು.
ಧನುರಾಶಿ ರೋಮಾನ್ಸ್.
ಇವತ್ತು ನಿಮಗೆ ರೊಮ್ಯಾನ್ಸ್ ಪಾರ್ಟ್ನರ್ ಸಿಗುವ ಸಂಭವ ಪೂರ್ತಿಯಾಗಿ ಇದೆ. ಹಿಂದಿನ ದಿನಗಳಲ್ಲಿ ಪ್ರೀತಿಯ ವಿಷಯದಲ್ಲಿ ನಿಮಗೆ ನಿರಾಶೆಯಾಗಿರುತ್ತದೆ, ಆದರೆ ಇವತ್ತು ಆಶಾಕಿರಣವು ಪುನಃ ಕಾಣಿಸುತ್ತಾ ಇದೆ. ಈ ಸಂದರ್ಭವನ್ನು ಕೈಯಿಂದ ಬಿಟ್ಟು ಬಿಡಬೇಡಿ. ಸ್ವಲ್ಪ ಸಮಯ ನೀವು ಸಂಬಂಧ ಮಾಡುವ ಬದಲು ಸ್ವಲ್ಪ ಮಾತು ಮುಂದುವರಿಸಲು ಪ್ರಯತ್ನಪಡಿ.
ಧನುರಾಶಿ ಕರಿಯರ್.
ಇಂದು ನಿಮ್ಮ ಭವಿಷ್ಯದ ಗುರಿಗೆ ಪ್ರತಿಯಾಗಿ ಯಾವುದೇ ಕಷ್ಟವಿಲ್ಲದೆ ಮುಂದುವರಿಯೋದು. ನೀವು ಇದನ್ನು ಗಮನದಲ್ಲಿಟ್ಟುಕೊಂಡದ್ದೇ ಆದಲ್ಲಿ ನಿಮ್ಮ ಬುದ್ಧಿಶಕ್ತಿಯಿಂದ ಹೆಚ್ಚಿಗೆ ಕೆಲಸವನ್ನು ಮಾಡಿದಿರಿ. ನಿಮ್ಮ ಮೇಲೆ ಕೆಲಸದ ಹೊರೆ ಇದೆ ಹಾಗೂ ನಿಮ್ಮೆಲ್ಲ ದಣಿದ ನಂತರವೂ ಸಂಯಮ ಹಾಗೇ ಉಳಿದಿದೆ. ಸಂಭವವಿದ್ದಲ್ಲಿ ನಿಮ್ಮ ಅಧಿಕಾರಿಗಳೊಡನೆ ಹೆಚ್ಚು ಸಮಯವನ್ನು ಕೋರಬಹುದು.
ಧನುರಾಶಿ ಫೈನಾನ್ಸ್.
ನೀವು ನಿಮ್ಮ ಲೈಫ್ನಲ್ಲಿ ಬದಲಾವಣೆ ಕಾಣಲು ಅಥವಾ ಎಲ್ಲಿಗಾದರೂ ಸುತ್ತಾಡಲು ಹೋಗಲು ಯೋಚಿಸುತ್ತಿದ್ದರೆ ಅದನ್ನು ಆರಂಭಿಸಲು ಇದು ಒಳ್ಳೆಯ ದಿನ. ಯಾವುದಾದರೂ ಹೊಸ ಕೆಲಸ ಸಿಗಬಹುದು ಅಥವಾ ಯಾವುದಾದರೂ ಹೊಸ ಬಿಸಿನೆಸ್ ಶುರು ಮಾಡಬಹುದು ಅಥವಾ ಇದರ ವಿಷಯವಾಗಿ ನೀವು ಯಾವುದಾದರೂ ಹೊಸ ಸ್ಥಳಕ್ಕೆ ಪ್ರಯಾಣ ಹೋಗಬೇಕಾಗಬಹುದು. ನೀವು ಈ ಅವಕಾಶದ ಲಾಭವನ್ನು ಪಡೆಯಿರಿ.
ಧನುರಾಶಿ ಹೆಲ್ತ್.
ಇಂದು ಒತ್ತಡ ಲೆವೆಲ್ ಕಡಿಮೆ ಮಾಡಲು ಹೊರಗೆ ಹೋಗಿ. ನೀವು ಏನಾದರೂ ಮಜವಾದುದನ್ನು ಮಾಡಿ. ಅದರಿಂದ ನಿಮಗೆ ಅನ್ನಿಸಲಿ ನೀವು ಯಾವುದಾದರೂ ಥೆರಪಿ ಗ್ರೂಪ್ಗೆ ಹೋಗಲು ಶುರು ಮಾಡಿದ್ದೀರಿ ಎಂದು.
ಮಕರ ರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಪರಿವಾರ, ಸ್ನೇಹಿತರು ಮತ್ತು ಜೀವನ ಸಂಗಾತಿಯ ಪಾತ್ರವನ್ನು ಅರ್ಥ ಮಾಡಿಕೊಳ್ಳುವಿರಿ. ನಿಮಗೆ ಯಾವಾಗ ಸಹಾಯದ ಅವಶ್ಯಕತೆ ಬರುತ್ತದೆಯೋ ಆಗ ಅವರು ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇರುತ್ತಾರೆ. ನೀವು ಕೂಡ ಅವರನ್ನು ಪ್ರೀತಿಸುತ್ತೀರಾ, ಹಾಗೆ ಅವರು ನಿಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಎಂದು ಅವರಿಗೆ ತೋರಿಸಿ.
ಮಕರ ರಾಶಿ ರೋಮಾನ್ಸ್.
ಇಂದಿನ ದಿನ ನೀವು ನಿಮ್ಮ ಜೀವನ ಸಂಗಾತಿಯ ಜೊತೆ ಹೊರಗಡೆ ತಿರುಗಾಡಿಕೊಂಡು ಬರಲು ಹೋಗಿ. ಇದರಿಂದ ನಿರಾಸೆಯೂ ಹೋಗುತ್ತದೆ ಮತ್ತು ಮಾತಾಡಲು ಅವಕಾಶ ಸಿಗುತ್ತದೆ.
ಮಕರ ರಾಶಿ ಕರಿಯರ್.
ನಿಮ್ಮ ಅಧ್ಯಯನ ಕ್ಷೇತ್ರ ಅಥವಾ ಕಾರ್ಯಕ್ಷೇತ್ರದಿಂದ ಸಾಕಷ್ಟು ದೊಡ್ಡದಾದ ಅಡೆತಡೆಗಳು ಪೂರ್ಣಗೊಂಡಿರುವಂತೆ ಮುಕ್ತ ಅನುಭವವನ್ನು ಪಡೆದಿರುವಿರಿ. ನಿಮ್ಮ ಕಠಿಣ ಪರಿಶ್ರಮದಿಂದ ಅನೇಕ ರೀತಿಯ ಸಾಧ್ಯತೆಗಳ ಹುಡುಕಾಟದಲ್ಲಿರುವಿರಿ. ಈ ಪರಿಶ್ರಮವನ್ನು ಸಾಮಾನ್ಯ ರೀತಿಯಲ್ಲಿ ತೆಗೆದುಕೊಳ್ಳದೆ ಇದರ ಸಂಪೂರ್ಣ ಉಪಯೋಗ ಪಡೆದುಕೊಳ್ಳಿ.
ಮಕರ ರಾಶಿ ಫೈನಾನ್ಸ್.
ಇಂದು ನೀವು ನಿಮ್ಮ ವಾಸಸ್ಥಾನವನ್ನು ಬದಲಾಯಿಸುವ ಸಂಭವವಿದೆ. ಹಳೆ ಮನೆ ಬಿಟ್ಟು ಹೊಸ ಮನೆಗೆ ಹೋಗಬಹುದು. ಫ್ಲಾಟ್ನ ಬದಲು ಬೇರೆಯದಕ್ಕೆ ಹೋಗಬಹುದು. ಪರಿವರ್ತನದ ಸಂಕೇತವಿದೆ. ಇದರ ಆನಂದವನ್ನು ಪಡೆಯಿರಿ. ಹೊಸ ಪ್ರವೇಶ ನಿಮಗೆ ಇಷ್ಟವಾಗುವುದು. ನೀವು ಇದರ ಆನಂದವನ್ನು ಅನುಭವಿಸಿ.
ಮಕರ ರಾಶಿ ಹೆಲ್ತ್.
ನೀವು ಬೇಡದೇ ಇರುವ ವಸ್ತುಗಳಿಂದ ತಲೆ ಕೆಡಿಸಿಕೊಂಡಿರುವಿರಿ. ಸಮಯದ ಮೇಲೆ ನಮ್ಮ ಹಿಡಿತ ನಡೆಯುವುದಿಲ್ಲ. ಆದರೆ ನೀವು ನಿಮ್ಮ ಕೆಲಸಗಳನ್ನು ಮುಂದುವರಿಸಬಹುದು. ಆದ್ದರಿಂದ ಒಳ್ಳೆಯ ಅಭ್ಯಾಸ ಮಾಡಿಕೊಳ್ಳಿ ಹಾಗೂ ಎಲ್ಲ ಸಮಯದಲ್ಲೂ ಸಂತೋಷದಿಂದ ಇರಲು ಪ್ರಯತ್ನಿಸಿ. ನೀವು ಜೀವನದ ಎಲ್ಲ ಹಂತಗಳಲ್ಲೂ ಲಾಭವನ್ನು ಪಡೆಯಿರಿ.
ಕುಂಭರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ಜೀವನದಲ್ಲಿ ತುಂಬ ದಿನಗಳಿಂದ ನಿಮ್ಮನ್ನು ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕುವುದರಿಂದ ಸಂತೋಷಪಡುತ್ತೀರಿ. ಈ ಸಮಸ್ಯೆಗಳು ನಿಧಾನವಾಗಿ ಪರಿಹಾರವಾಗಲು ಕಾರಣ ನೀವು ಬೇರೆಯವರೊಂದಿಗೆ ಸಹಮತವನ್ನು ತೋರದಿದ್ದದ್ದು. ಕಾರಣ ಏನೇ ಇರಲಿ, ಆದರೆ ಈಗ ಇದು ಸಂತೋಷವನ್ನು ಆಚರಿಸುವ ಸಮಯ. ಈಗ ನಿಮ್ಮ ಜೀವನ ಸರಿಯಾದ ದಿಕ್ಕಿನಲ್ಲಿ ನಡೆಯುತ್ತಿದೆ.
ಕುಂಭರಾಶಿ ರೋಮಾನ್ಸ್.
ಒಳಜಗಳ ಕಡಿಮೆ ಮಾಡಿ. ಇಂದು ನೀವು ನೋಡುತ್ತೀರಿ, ಸೌಹಾರ್ದತೆಯು ನಿಮ್ಮ ಕೊನೆಯಲ್ಲಿದೆ. ಒಳಗಿನ ಸಂಬಂಧದಲ್ಲಿ ಸುಧಾರಣೆಯಾಗುತ್ತದೆ.
ಕುಂಭರಾಶಿ ಕರಿಯರ್.
ನೀವು ನಿಮ್ಮ ಮಾತನ್ನು ಕೇಳುವಂತೆ ಯಾರಿಗಾದರೂ ಹೇಳುತ್ತಿದ್ದರೆ ಇಂದು ಇದರ ವಿಚಿತ್ರ ಸ್ವರೂಪ ನಿಮ್ಮ ಮುಂದೆ ಬರುತ್ತದೆ. ನಿಮಗೆ ನಿಮ್ಮ ಕಡೆಯಿಂದ ಸರಿಯಾದ ಹೆಜ್ಜೆಯನ್ನು ಇಡಬೇಕಾಗುತ್ತದೆ. ಇದರ ಮಧ್ಯದಲ್ಲಿ ಏನಾದರೂ ಬರಲಿ, ಅಂತ್ಯದಲ್ಲಿ ನಿಮ್ಮದೇ ವಿಜಯವಾಗುತ್ತದೆ.
ಕುಂಭರಾಶಿ ಫೈನಾನ್ಸ್.
ಇಂದು ಯಾವುದಾದರೂ ಬಿಸಿನೆಸ್ ಕಡೆಯಿಂದ ನಿಮಗೆ ಒಳ್ಳೆಯ ಹಣ ಹರಿದು ಬರುವುದು. ತುಂಬ ಅವಶ್ಯಕವಾದ ವಸ್ತುಗಳನ್ನು ಕೊಂಡುಕೊಳ್ಳಲು ಇರದೇ ಆಗುವುದಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಒಳ್ಳೆಯ ಆಯ್ಕೆ ಹಾಗೂ ಒಳ್ಳೆಯ ಆರ್ಥಿಕ ಯೋಜನೆ ಮಾಡಿ.
ಕುಂಭರಾಶಿ ಹೆಲ್ತ್.
ಹೊಟ್ಟೆಗೆ ಸಂಬಂಧಿಸಿದ ತೊಂದರೆಯಾಗಬಹುದು. ನಿಮಗೆ ನೋವಾಗುತ್ತಿದ್ದರೆ ತಿಳಿದುಕೊಳ್ಳಲು ಪ್ರಯತ್ನಿಸಿ, ನೀವು ಏನನ್ನು ತಿಂದು ಹೀಗೆ ಆಗುತ್ತಿದೆ ಎಂದು. ಹಗುರ ಮತ್ತು ಸ್ವಚ್ಛವಾದ್ದನ್ನು ತಿನ್ನಿ. ಇದರಿಂದ ನಿಮ್ಮ ಪಚನಕ್ರಿಯೆ ಸರಿಯಾಗಿ ಇರುವುದು. ನೀವು ಶರಾಬನ್ನು ಕುಡಿಯಬೇಡಿ.
ಮೀನರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ಕಾರ್ಯಾಲಯ ಅಥವಾ ನಿಮ್ಮ ಮನೆಯಲ್ಲಿ ಒತ್ತಡವನ್ನು ಅನುಭವಿಸಬಹುದು. ನಿಮ್ಮ ಅಕ್ಕಪಕ್ಕದ ಜನ ಕೋಪದಿಂದ ಇರಬಹುದು. ಅದು ನಿಮ್ಮ ಮೂಡ್ ಮೇಲೂ ಪರಿಣಾಮ ಬೀರುವ ಸಂಭವವಿದೆ. ಚಿಂತೆ ಮಾಡಬೇಡಿ, ಈ ಸಮಯವು ಕಳೆದು ಹೋಗುತ್ತದೆ. ನೀವು ನಿಮ್ಮ ಕೆಲಸದ ಕಡೆ ಗಮನ ಕೊಡಿ.
ನಿಮ್ಮ ಕೆಲಸ ಕಡೆ ಗಮನ ಕೊಡುವುದರಿಂದ ನಿಮ್ಮ ಗಮನ ತೊಂದರೆಗಳ ಕಡೆ ಹರಿಯುವುದಿಲ್ಲ. ಎಲ್ಲರ ಮೂಡ್ ಬೇಗನೆ ಸರಿ ಹೋಗುತ್ತದೆ. ಹಾಗೆಯೇ ಎಲ್ಲವೂ ಸರಿಯಾಗುತ್ತದೆ.
ಮೀನರಾಶಿ ರೋಮಾನ್ಸ್.
ರೊಮ್ಯಾಂಟಿಕ್ ಜೀವನವು ಹಾಗೂ ಖುಷಿಯನ್ನು ತೆಗೆದುಕೊಂಡು ಬರುತ್ತದೆ. ಇದರ ಪರಿಣಾಮ ಕೇವಲ ನೀವು ನಿಮ್ಮ ಆರೋಗ್ಯದಲ್ಲಿ ನಿರಾಳವಾಗಿ ಇರುವ ಹಾಗೆ ಅನಿಸುತ್ತದೆ.
ಮೀನರಾಶಿ ಕರಿಯರ್.
ಇಂದು ನಿಮ್ಮ ಸಂಭಾಷಣಾ ಕಲೆ ಹಾಗೂ ಆಂತರಿಕ ಬುದ್ಧಿಶಕ್ತಿಯಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗುವಿರಿ. ಬೇರೆಯವರಿಗೆ ಪ್ರೇರಣೆ ನೀಡುವ ನಿಮ್ಮ ಕಲೆ ದಿನದಿಂದ ದಿನಕ್ಕೆ ರಂಗೇರುತ್ತದೆ. ನೀವು ನಿಮ್ಮ ಕ್ಷಮತೆಯನ್ನು ಉಪಯೋಗಿಸಿ ಮುಂದುವರಿಯಬೇಕಾಗಿದೆ ಹಾಗೂ ಅವಕಾಶದ ಲಾಭ ಪಡೆಯಿರಿ.
ಮೀನರಾಶಿ ಫೈನಾನ್ಸ್.
ನೀವು ಹೊಸ ವಾಹನವನ್ನು ಖರೀದಿಸುತ್ತಿದ್ದರೆ ಇಂದು ಅದರ ಆಯ್ಕೆಯನ್ನು ಮಾಡಿ. ಇಂದಿನ ಆಯ್ಕೆ ಸಂತೋಷಜನಕವಾಗಿರುವುದು. ಗ್ರಹಗಳ ನಕ್ಷೆ ನಿಮ್ಮ ಫೇವರ್ನಲ್ಲಿ ಇದೆ. ಇಂದು ವಾಹನ ತೆಗೆದುಕೊಳ್ಳದಿದ್ದರೂ ಅಟ್ಲೀಸ್ಟ್ ಶೋರೂಮ್ಗೆ ಹೋಗಲು ಶುರು ಮಾಡಿ.
ಮೀನರಾಶಿ ಹೆಲ್ತ್.
ಇಂದು ನಿಮ್ಮ ಜೊತೆ ಯಾವುದಾದರೂ ದುರ್ಘಟನೆ ಘಟಿಸಬಹುದು. ಆದ್ದರಿಂದ ಪೆಟ್ಟಾಗುವ ಸಂಕೇತವಿದೆ. ಆದ್ದರಿಂದ ವಾಹನವನ್ನು ಓಡಿಸುವಾಗ ಹಾಗೂ ಅಡಿಗೆ ಮಾಡುವಾಗ ನೀವು ತುಂಬ ಸಮಾಧಾನದಿಂದ ಇರಬೇಕು. ನೀವು ಯಾವುದೇ ಕೆಲಸ ಮಾಡಿದರೂ ಗಮನವಿಟ್ಟುಕೊಂಡು ಮಾಡಿ, ಏಕೆಂದರೆ ಅದರಿಂದ ನಿಮಗೆ ನಷ್ಟವಾಗಬಹುದು. ಯಾವುದೇ ತರಹದ ಬೆಂಕಿಯ ಕೆಲಸ ಮಾಡುವಾಗ ಅಥವಾ ಪದಾರ್ಥದ ಕೆಲಸ ಮಾಡುವ ಸಮಯದಲ್ಲಿ ಗಮನ ಅವಶ್ಯಕವಾಗಿ ನೀಡಿ.